ಓ ಮರಣಿ ಒಂಜಿ ಎಂಕ್ ಪರ್ಬದ ಪಗ ಕತಾರ್ ಹಿಡ್ದು ಒಂಜಿ ಜವನೆ ಫೋನ್ ಮಲ್ತೆ.
ಹಾಂ
ಫೋನ್ ಮಲ್ತದು ಮುಲ್ಪ ಪೂರ ಕೇನೊಂದುಲ್ಲೇರು ಸರ್, ಅವು ದುಂಬುದಕುಲು ಪೆದಂಬುಲು ಎತ್ತೊಂದಿತ್ತೇರು, ನಂಕ್ ಕಪ್ಪು ಕಲ್ಲು ಕಾಯಾರೆ ಉಂಡ, ಬೊಲ್ಲು ಕಲ್ಲು ಪೂವಾರೆ ಉಂಡ, ದಂಟೆದಜ್ಜಿ ಮದಮಲಾರೆ ಉಂಡ, ಅಕುಲ್ಲ ಇದೇರು ಪಂಡದು ನಮ್ಮ ಇತ್ತೆಲ ಅಂಚೆನೆ ಲೆಪ್ಪುನ ಸಮನೆ ಆ ಪಂಡದು ಆಯನ ಒಂಜಿ ಕ್ವಶನ್ ಗೊತ್ತಾಣತ್ತ.
ಹಾಂ ಹಾಂ ಹಾಂ
ಒಂದು ದಾದಾಂದು ಕೇಂಡ ಅಕಲೆಗ್ ಆ ದುಂಬು ನಂಕಾತಿನ ಒಂಜಿ ಆ ಚರಿತ್ರೆನು ನೆನಪು ಮಲ್ತದು, ಆ ಚರಿತ್ರೆಡು ನಂಕಾತಿನ ಮೋಸನು ಇನಿ ನೆನಪು ಮಲ್ತೊಂದು ಆ ನಮ್ಮ ಬದುಕು ನಂಚಿನ ಕಾಲ ಒಂದು.
ಹಾಂ
ನಮ್ಮ ಪ್ರತಿಯೊಂಜಿ ನಮ್ಮ ಪರ್ಬ ಪರ್ವಲು, ನಮ್ಮ ಆಚರಣೆಲು, ನಮ್ಮ Daivaradhane ಲು, ಆ ನಮ್ಮ ಪಿತೃಪೂಜೆ, ನಮ್ಮ balindra ಪೂಜೆ ಒಂದೇಟು ಮಾತೆಟ್ಟಲ ಎಂಚಿನ ಒಂದು ಕೇಂಡ ಆ ನಮ್ಮ ಪೆದಂಬೆವು ಪೆದಂಬೆ ನಮ್ಮ ಒಂಜಿ ಪುಣೊನ್ ಜೆಪ್ಪುಡಾದ ಪೆದಂಬು ಸುತ್ತುದಾಯ ಬರ್ಪಿನಿ. ಯುವ ಉಪ್ಪುನಗದ ಕತೆ ಬೇತೆ, ತೈತಿ ಬೊಕ್ಕದ ಕತೆ ಬೇತೆ. ಇತ್ತೆ ಆ ಕರಿದು ಪೋತಿನ ಕಾಲದ ನೆಂಪು ನಮ್ಮ ಹಿರಿಯರ್ನ ನೆಂಪು ಮಲ್ಪುನ ಬೇಲೆ ನಮ್ಮ ಮಲ್ಪುನಾಗ ಅಕುಲು ಎಂಚ ಮಲ್ದೇರು ಅಂಚೆನೆ ಮಲ್ಪುನು, ಅವು ಮೂಢನಂಬಿಕೆ ಅತ್ತು ಅತ್ತತೆ.
ಹತ್ತು
ಅಂಚ ಆ ಇತ್ತದ ಜವನೇರ್ನ ಆ ಒಂಜಿ ಕೆಲವು ಪ್ರಶ್ನೆಲೇನು ಕೇನ್ನಾಗ ಆ ನಂಕ್ ಆ ಈ ಕೃಷಿ ಬದುಕಿಡ್ದು ನನ್ನ ದೂರ ಪೋಯಿನಂಚಿನ ಕಾಲೋಗು ನುಗದಾದ, ನಾಯರ್ದಾದ, ಕೈ ಪಂಡದಾದ, ಬೈ ಪಂಡದಾದ, ಅರಿ ಪಂಡದಾದ, ಮುಡಿ ಪಂಡದಾದ, ಪಡಿ ಪಂಡದಾದ ಪಂಡದು ತೆರಿಯಂದಿನಂಚಿನ ಕಾಲ ಬರ್ಪುಂಡು.
ಬರ್ಪುಡು.
ಆನಿದ ಜಾಲಪೊಲೆ ನಮ್ಮ ದಾಯ ನೆನಪು ಮಲ್ತೊಂದು ಪೊಡು ಒಂದು ಪನ್ನಾಗ ನಮ್ಮ ಅಜ್ಜ ಪಿಜ್ಜಿ ಕಾಲೊಡ್ದು ನಮ್ಮ ಅಂದ ಅವರೇ ನಂಕ್ ಆ ಗಂಜಿ ತೆಲಿ ನಂಕ್ ಕಾರಣ ಪನ್ಪಿನೆತ್ತ ಋಣ ನಮಡ ಉಂಡು. ಸದಣ್ಣ ಇತ್ತೆ ಇರೆಗ್ ದುಂಬುದ ಕೆೈ ಬೈ ಬಾರ್ ಆ ನೆನೆಪಾನಗ, ಆ ಒಡ್ಡ ಕಂಡದ ನೆನೆಪಾನಗ, ಆ ಕಂಡೊಡ್ದು ಕೈ ತುಂಬೊಂದು ಮಿತ್ತು ಬರ್ಪಿನ ನೆನೆಪಾನಗ, ಮದುಮಲ್ ಮಡಿಪುನ ಕೈ ಕಟ್ಟುನ ಕ್ರಮನು ನೆನಪು ಮಲ್ಪುನಾಗ ಇರೆಗೆಂಚ ತೋಜುಂಡು.
ಹಾಂ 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 ತಾವು ಬಾರು ದೊರಿಯರೆ ಬಲ್ಲಿ ಪಣದು ಭಾರಿ ಜಾಗೃತಿ. ಒಂಜಿ ಐದು ಸೂಡಿ ಕೇಯಿನ ಪತ್ತದು ಮದ್ಮಲ್ ಮಲ್ತದ ಬಗ್ಗಾದು ಬಲ್ಲದ ಮೇಲೆ ರಡ್ಡು ಮದ್ಮಲ್ ಬಗ್ಗಾದು ಐಟ್ ಮುಜು ಮೂಜಿ ಸೂಡಿ ಪತ್ತದು ಕೊರಲು ಆ ಮದ್ಮಲ್ದ ನಡುಕೇ ಪೂರ್ ಲೆಕ್ಕ ಮಲ್ತದ ನಮ್ಮ ಒಂಜಿ ಬಾರ್ಲ ದೊರಿಯಂದ ಲೆಕ್ಕ ಬಲ್ಲು ಕಟ್ಟದ ಮಾತ್ರ ಅವೇನು ತುಂಬೊಂದು ಬಾರೊಂದುತ್ತ.
ಹ್ಮ್ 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 ಐಕ್ ಮದುಮಲಂದು ದಾಯ ಪಣದುಪ್ಪು
ಅವು ಮದುಮಾಲ ಪನ್ನಾಗ ಏಪ ತರೆದೆರ್ತದು ಪೊಟ್ಟೆ ಬಿಂಕಿರ್ದು ಕೊರಲು ಬುಲೇದು ಆ ಕೃಷಿಕೆ ಬೆನ್ನಿ ಬೆನ್ಪಿನೆ ಪೋನಗ ಅವು ಲೆಪ್ಪುಂಚಿತ್ತಿನ ಗಾಲಿಗೆ ಪಂದುನ ಪೊರುಳುಂಡತ್ತೆ ಅವು ಜಲ್ಲಿಪಾಡಿನ ಮದುಮಾಲ ಮಂಡೆಗದ್ದಾಯಿ ಲೆಕ್ಕ ಆಪಿನ್ ತೂನಗ ಹತ್ರ ಒಂಜಿ ಸಂತೋಷ ಆಪಿನ್.
ಆನ್ ಆನ್
ಅವೇನು ಆನಮುನಿ ಬಗ್ಗನಗ ಮದ್ಮಾಲ ಬಗ್ಗವನು ಪನ್ಪಿನ ಒಂಜಿ ಭಾಷೆ ಬಗ್ಗಾದ ಕಟ್ಟ ಕಟ್ಟ ಒಂದುತ್ತ
ಆನ್ ಮದುಮಲ್ ತರೆ ಕಂತ ಪಾಡ್ದು ನಡಪುಂಗೆ
ಅಂದ್ ಅವೇನು ಮಲ್ತೊಂದು ಬರಂದು ಬತ್ತುಂಡಲ ಆ ಬಾರ್ನ ಜಾಗ್ರತೆ ಮಲ್ತದ ಈ ಬರ್ಸದಾಗ ಒಂದು ಪರ್ಬದಾಗ ಬೂರ ತಡ್ಪೇಡಿ ಆ ಹೊಸ ಬಾರನ ದೀದು ಪಂಚೋಲಿ ಬಚ್ಚಿರೆ ಚರ್ಮಿನ ಬಜ್ಜೆಯಿ ಐನು ಕೌಲೆ ಬಜ್ಜೆಯಿ ಬಚ್ಚಿರೆ ದೀದು ಐಕ್ ಐನು ಮನ್ನ ತಿಪಿಲೆ ದೀದು ಎಣ್ಣೆ ಮೈತದು ಬತ್ತಿ ಪಾಡುದು ಅವೇನು ಆ ಜಮುಕ ತಪ್ಪು ಪತ್ತೊಂದು ಒರಿ ಅವೇನು ಪೂರ ಬೈತ ಮುಟ್ಟೆಗೆ ಅಂಚೆನೆ ಬಾರದರಾಸಿಗೆ ಐಟ್ರ ಬೊಕ್ಕ ಕೋಣೆಗೆ ಆ ಕಂಜಿ ಕೈ ಕಂಜಿಲೆಗ್ ಮಾತ ಆರತಿ ತೊಜಪ್ಪ ಅದು ಕಾಡ ತಪ್ಪುಲ ತೋಡ ನಿಪ್ಪುಲ ನೀರ್ಲ ಪರೊಂದು ಅಲಿಯೇ ಬಲಿಯೇ ಬಣ್ಣದ ಬಲ್ಲ ಅಂದು ಎಣ್ಣೆ ಪಾಡ್ದು ಕೈ ಕಂಜಿಲೆಗ್ ಆ ಕುಂಕುಮ ಪಾಡ್ದು ಗಟ್ಟಿಲ ಆ ಬಜಿಲ್ಲ ಐಕಲೆ ತಿನರೆ ಕೊರ್ಪಿಂಚೇತಿನ ಸಂತೋಷದ ಸಂಭ್ರಮದ ದಿನಾಚರಣೆ ಉಂಡತೆ. ಆ ಖುಷಿ ಇನಿಕೆ ಏಪಲ ಬರ್ರೆ ಸಾಧ್ಯ.
ಅತೆ ಭಾಸ್ಕರಣ್ಣ,
ನಾನು
ಹಾಂ,
ಇರೇಗ್ ದುಂಬುದ ಪರ್ಬ ನೆಂಪಾನಾಗ ಅತ್ತಡ ಕೇಯಿ ನೆಂಪಾನಾಗ ಇದಾದ ನೆನಪಾಪುಂಡಿತ್ತೆ?
ದುಂಬುದ ಜನಜೀವನ ಇತ್ತೆ ಇಜ್ಜಿ ನಮ್ಮ ನೆನಪೋಡ ಆತೆ
ಆತೆ.
ಇತ್ತೆ ಕೆಲವರು ಬೆನ್ನಿ ಬೆನ್ಪಿನಿ ದಾಯಗ ಬನ್ನ ಕೆಲವರು ಜೀವನಕ್ಕೆ ಅವೇ ಆಧಾರ, ಬೇತೆ ಆಧಾರ ಅಜ್ಜಿ. ಬೊಕ್ಕ ಕೆಲವರು ಕಾಸು ಇತ್ತಿನಕುಲು ಒಂಜಿ ಹವ್ಯಾಸಗಳಿಗೆ ಬೆನ್ನಿ ಮಲ್ಪುನ ತೋಟ ಮಲ್ಪುನ ಐಟದಾಲ ಉತ್ಪತ್ತಿ ಆವಡೊಂದು ನಿಜವಾದಲ ಖರ್ಚು ಮಲ್ತಿನಂಚಿನ ತೋಟ ಕೃಷಿಟ್ ಆತ ಉತ್ಪತ್ತಿಗೆ ಪರ ಆಪುಜಿ ಆಂಡಲ ಅಕುಲು ಖರ್ಚು ಮಲ್ಪುವೆರು ಬೋಡು ಒಂದೊಂಜಿ ಹವ್ಯಾಸವಾದ. ಬೊಕ್ಕ ಕೆಲವರು ಇತ್ತ ಎಂಕುಲು ಮಾತ ಬೆನ್ನಿ ಮಲ್ಪುನ ಎಂಚಿನ ಮಾಡ ಬೆನ್ನಿ ಬುಡಿ ಅಂದಾಂಡ ಅವಳು ಪಜೀರು ಬರ್ಪುಂಡು, ಪಜೀರು ಬರ್ಪಿನ ಬಂಡ ಅವು ಸಮೃದ್ಧವಾದ ಬರ್ಪುಂಡು. ಯಕ್ಷ ಧರ್ಮರಾಯಡ ಒಂಜಿ ಪ್ರಶ್ನೆಗೆ ಏನ್ವಿ, ಸಮೃದ್ಧವಾಗಿ ಬೆಳೆಯುವುದು ಯಾವುದು? ಐಕ ಧರ್ಮರಾಯ ಪನ್ಪೆ ಸಮೃದ್ಧವಾಗಿ ಬೆಳೆಯುವುದು ಹುಲ್ಲು, ಬೊಕ್ಕ ಚಿಂತೆ ಒಂದು ರಡ್ಡು ಸಮೃದ್ಧವಾದ ಬೆಳೆಯುವುದು.
ಅತೆ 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 ಈರಾಯ್ಕ ಆಯನ ಕಾಪೋಡೊಂದಿಜ್ಜಿ
ಇತ್ತ ಒಂಜಿ ಕಾಪಾಡು ತನ್ನಾತೆಗೆ ಬೆಳೆಯವನು ಕಾಡು ಬೆಳೆಯನಂಚೆ ಐಕು ಗೊಬ್ಬರ ನೀರ್ಲ ಪಾಡೋಡೊಂದುಜ್ಜಿ. ಇಂಚ ಬುಳೆಯನ ನಂಗೆ ತೋರಾಪುಡು ಅದ ಚಿಂತೆ ಇತ್ತೇನೆ ಆಪಿನ್. ಅಯ್ಯೋ ಹಿರಿಯರು ಮಲ್ತೊಂದಿತ್ತಿನ ಹಿರಿಯರ್ನಕುಲು ಕಾಡು ಕರ್ತದು ಕಂಡ ಮಲ್ದೇರು ಇತ್ತ ನಮ್ಮ ಕಾಡಾರ ಬುಡ್ಪಿನ ಪನ್ಪಿನಂಚನ ಉದ್ದೇಶೋಡು ನಮ್ಮ ಬೆನ್ನಿ ಬನ್ಪ.
ಅಂದ್ ಅಂದ್ ಅಂದ್
ಒಂಜಿ ವೇಳೆ ಬೆನ್ನಿ ಮಲ್ತ ಜ ಫಜೀರ್ಗೆ ಪರ ನಾವು ಕೂಡ ಖರ್ಚು ಮಲ್ಪೋಡು.
ಅಂದ್
ಐಕತ್ರ ಅದು ದಪ್ಪಾದ ಬಾಂಡ ಒಂಜಿ ದಾಲು ಬಿತ್ತು ಬುಂಡ ಅಂಚೆ ಆಪುಂಡು. ಈ ರೀತಿಯಲ್ಲಿ ಬೆನ್ನಿ ಬನ್ಪಿನ ಕೊಲ್ಲ ಉಲ್ಲೇರಿ ಅನ್ನ ಸಾಧನೆ ಎಲ್ಲ ಅಂಚೆನೆ ಬೆನ್ನಿ ಬೆನ್ಪಿನ ಐದಾಲ
ಹಾಂ
ಮೂಜಿ ಸರ್ತಿ ಬೊಲ್ಲೋಗು ಕುರಿದು ಪೋಯಿನೇನು ಕುಡವೋಲ ಒರಿದಿನ ನೇಜಿ ಕನಬತ್ತ ನಡ್ತ ಆಂಡ ಜೈ ಜವಾನ್ ಜೈ ಕಿಸಾನ್ ಬಂತಿ ಲೆಕ್ಕ ಆ ಐತ ಪ್ರತಿಫಲ ವರತ್ತರ ವರ ದೇವೇರು ಕೊರ್ಪೇರು ಪನ್ಪಿನಕ್ಕೆ ಈ ಸರ್ತಿ ಕಂಡದ ಬನಿಕ್ ಪೋನಗ ಆ ಕುರಿದು ಪೋತಿನ ಒಂಜೊಂಜಿ ಬಿತ್ತದ ಆ ಕೈ ಉಂಡತ್ತೆ ಮೂಜಿ ಸರ್ತಿ ಅವೇನು ಕತ್ತಿಪಾಡ್ದು ಕುದುಪುನಂತ ಪುಂಡಾಲ್ ಪುಂಡಾಲ್ ಕೈ ಬತ್ತದು ಐಟು ಕಡ್ಪತ್ತೆ ಕೊರಲು ಬಗ್ಗದ ಲೆಪ್ಪುನ ಪೊರ್ಲೆ ಬೇತೆ.
ಉತ್ಪತ್ತಿ
ಇನಿ ಆ ಜಾಲಪುಲಿತ ವಿಷಯ ಪಾತೇರ್ನಾಗ ನಂಕ್ ಒಂಜಿ ಕಡೆಟ್ ಡಾಕ್ಟರ್ಲ ನೆನಪಾಪೇರು.
ಹಾ ಹಾಂ
ಆ ಆನಿ ದಾದಾತನ ಕೆಂಡ ಇರು ಕಂಡೋಡು ಆ ಏತು ಬೊಡ್ಡ ಮಕ್ಕರೆಂಕಲೆ ಅತ್ರ ಇರೆಗ್ ಮಕ್ಕಳು ಕೈ ತುಂಬುಲೆ ಸೀತಾ ಒಂದಿಜ್ಜಾಂಡ್ ಆ ತೆಮ್ಮ ಬರೊಂದಿಜ್ಜಾಂಡ್ ಮಕ್ಕ ಕಿರ್ಮು ಒಂದಿಜ್ಜಾಂಡ್ ಇನಿ
ಮಕ್ಕ ಕಿರ್ಮುದಿನ
ಐಕ್ ಹೋಗುದು ಬೋತಾನ
ಇನಿ ದಾಲಜ್ಜಿ ಕಂಡದ ಬರಿಯ ಪೊಂಡ ನಂಕ್ ತೆಮ್ಮ ಬರ್ಪಿನ ಪರಿಸ್ಥಿತಿ ದಾದಾ
ಕಾರಣ ಉಂಡೈಕ್ ದೊಂಬು ಗಾಲಿಗು ಬೀಜುನ ಗಾಲಿ ಕಾಯಿನ ದೊಂಬುಗು ಮೇಯ್ತ ಚರ್ಮ ಗಟ್ಟಿ ಕಟ್ಟು ಪೋದು ಪತಿ ಇಂಚಿದ್ದ ಮರ್ದಗೆ ಸಮಾನವಾಯಿನ ಕೆಸರು ಮಣ್ಣು ಉಂಡತ್ತೆ ಆ ಮೇಲಗ ಮರ್ದ ಅದು ಪೋದು ಒವ್ವೇ ಮಕ್ಕಳ ಉಂದಲ ನಂಗೆ ಆ ಉಲಾಯಿಗೆ ಕಂತದಿನೇ.
ಅಂಚಣ್ಣ ಮಣ್ಣು ಮರ್ದತೆ
ಮಣ್ಣೇ ಮರ್ದು
ಉರ ಆಯ್ನ ಕಂಡ ಮರ್ದೆ
ಮರ್ದೆ ನಂಜಿ ತಿಂತಜಿ. ಉದಾಹರಣೆಗೆ ಕಾಂಡೇಡು ಬಯ್ಯ ಮುಟ್ಟ ನಟ್ಟಿದ ಕಂಡು ನಟ್ಟಿ ನಟ್ಟಿನ ಕಲೆಗೆ ಕಾರು ಮೀನಿ ನಂಜಿ ತಿಂದದ ಕರಾಣು ತೋಜಿನಗಲು ಬೇಲೆ ಮಲ್ಪೇರ ಒಂಜಿ ಕಲಿಗೆ ಎಸಿ ರೂಮ್ ಉರ್ದು ಜತ್ತದು ಆ ಬೈಲಡ ಅದು ಮೀನಿ ನಡತೊಂದು ಪೋಯಿಡ ಕೊಡಿ ಕಾಡು ನಡತೆ ಅನ್ನ ಇನಿ ಆ ಕಂಡದ ಪುಣ್ಯ ಪೋದು ಕಾರ್ ಪೂರ ನಂಜಿ ತಿಂತದ ಮಣ್ಣು ಬುಲ್ಪೂಜೆರ ಈತೇ ವ್ಯತ್ಯಾಸ.
ಅತೆ
ಇತ್ತೆ ಪ್ರಕೃತಿ ಶಿಕ್ಷೆ ಅವೇ ಪನ್ಪಿನ ಮೈಕ್ ಪೂರ ಮಣ್ಣು ಇತ್ತೆ ಉರಾತಿನ ಕಂಡು ಕಾರ್ಡ್ ಗಾಯ ಅತ್ತಂಡ ಉರಾತಿನ ಕಂಡು ಜತ್ತಂಡ ಗಾಯ ಗುಣ ಆಪುಂಡು.
ಅಂದ ಅಂದ ಅಂದ.
ಗಾಯ ಗುಣ ಆತ.
ಈ ಪೊಲಿ ಉಂಡತೆ ಎಂಕಲ ಅಲ್ಪ ಒಂಜಿ ಬೇತೆ ರೀತಿದ ಪೊಲಿ ಉಂಟು.
ಎಂಚ
ಎಂಕಲ ಇತ್ತ ಕೊರಳು ಬಾಣ್ಯಾನಿ ಪೂರ ಅಡಿಗೆ ಆಯಿನೆ ಬೊಕ್ಕ ಅಗ್ನಿ ಬಳಸುನು ಒಂಜಿ ಉಂಡು. ಒಂಜಿ ಕೊಡಿ ರೇಟ್ ಪೂರ ಬಳಸದು ಐಕ್ ಪ್ರಾರ್ಥನೆ ಮತ್ತು ಕೈ ಮುಗಿದು ಊದ್ಬತ್ತಿ ದೀದು ಬೊಕ್ಕ ಆ ಕೊಡಿ ರೇಟ್ ಇತ್ತಿನ ಬಲಸಿನ ಒಂದು ಆ ಗೆಂಡೊಡು ಕೊಂಪರ ಉಂಡು. ಅಟಿಲಾತಿನಂಚಿನ ಆ ದಿಕ್ಕೆಲ್ದ ಗೆಂಡೊಡೆವೇನು ಕೊಂಪುಂಡು. ಕೋಂತುದ ಅದು ಮನದಾನಿ ಕಾಂಡೆ ಶುದ್ಧಾಚಾರೊಡವೇನು ಒಂಜಿ ಮುಗ ಇಡಬಾರ ದೀಪಿನಿ
ಹೊಸ ಮಡಕೆ ಪಾಡ್ದೀಪಿ
ಸರಿ ಮುಗ ಇಡಬಾರ್ದು
ಬಾರ ದೀಪಿನಿ. ಅವೇನು ಇದು ಕೈ ದರ್ತದ ಬಾರ್ಕಂತ ಉಲಾಯ್ ಪಾಟು ಬತ್ತ ಅದಾಗ ಮೂಜಿ ನಾಮ ಪಾಟ್ರೆ ಉಂಟು ಉದ್ದ ಪೊಲಿ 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 ಪೊಲಿ
ಪೊಲಿ ಪಾಡು.
ಪಾಡು.
ಬೊಕ್ಕ ಬಾರ್ ತೂತಿನ ಅನ್ಲ ಜಾಲ್ಡ್ ಪೂರ ರಾಶಿ ಮಲ್ತದ ಐನು ನಾಮ ಪಾಡ್ರೆ ಉಂಟು. ತುಪ್ಪೆ ಬಾಣ್ಯ ಅನ್ಲ ಅಂಚೆನೆ ಬಾರ್ ಪಾಡ್ದ
ತುಪ್ಪೆದ ಒಂದೇಕ್ ಸಿ ಬೇವೊಡ್ಡ ದುಂಬು
ಅಂದ್
ಇತ್ತೆ ಐಕ್ ಅಕೇರಿಗೆ ಕಡೆ ಪಾಡ್ದು ಬೈದಿ ವರೆಂಡತೆ ಐಡ್ದು ದುಂಬು ಪೊಲಿ ಪಾಡೋಡು ಪೊಲಿ ಪಾಡೋಡು.
ಪೊಲಿ ಪಾಡು.
ಐನು ಪೊಲಿ ಪಾಡ್ದು ಪರಬಾರನ್ನ ಬುಂಜೊನ್ನ ಬೆರಕೆ ಮಲ್ತದು ಐಕ್ ಐನು ಪೊಲಿ ಪಾಡ್ದು ಬಚ್ಚಿರೆ ಬಜ್ಜೆಯಿ ಕತ್ತಿ
ಬಾಣ್ಣ.
ಬೊಲ್ಕಲ್ಲು.
ಬೊಕ್ಕ ಬೊಲ್ಕಲ್ಲು ಬೊಕ್ಕ ಪರಬಾರು ಬೊಕ್ಕ ಉರ್ಕಿ
ಉರ್ಕಿ ಉರ್ಕಿ.
ಸಿರಿಕಿ ದೀಪಿನ.
ಸಿರಿಕಿ.
ಉನೇನು ಪೂರ ದೀದ್ ಐಕ್ ಪೊಲಿ ದೀ ಪಾಡುನು ಒಂದು ಪನ್ಪಿನಿ.
ನಮ್ಮ ಕಾರ್ತಿ the ಬೆನ್ನಿ ಕೊಯ್ಪ ಕೊಯ್ಪಿನ ಆಪೊರ್ತು ಸುಗ್ಗಿದ ಬೆನ್ನಿಂದೇ ಪನ್ಪಿನ ನಮ್ಮ.
ಅದೇ
ಸುಗ್ಗಿ ಬರ್ಪಿನಪ್ಪ ಅವು ಮಾರ್ಚ್ 14 ಬೊಕ್ಕ ಮೀನ ಸಂಕ್ರಮಣ ಹೊಡೆದು ಬೊಕ್ಕ ಬರ್ಪಿನ ಸುಗ್ಗಿ ತಿಂಗಳು. ನೆಕ್ಕಲ ನಮ್ಮ ಸುಗ್ಗಿ ಎಂದು ಪನ್ಪ ಸುಗ್ಗಿದ ಬೆನ್ನಿ ಸುಗ್ಗಿದ ಬೆನ್ನಿಂದೆ.
ಅದೇ
ಅಪಂಡ ಸುಗ್ಗಿ ಪನ್ಪಿನಂಚಿನ ಆ ಶಬ್ದವು ಸಂಪತ್ತು ಎಂದು ಅರ್ಥ.
ಪಂಡ ಸಂಪತ್ತು ಉಲೈ ದಿಂಜುನಂಚಿನ ಪೊರ್ತು ಅದ ಮುಟ್ಟ ಬಡತನನೇ ಮರಿಯಲದ ಆ ಕೇಯಿ ಕೊಯ್ದು ಉಲಾಯಿ ಬರ್ಪಿನಕ್ ಅದಗ ಸಂಪತ್ತು ದಿಂಜಿನ ಪೊರ್ತು.
ಅಂದ್ ಹ್ಞೂ ಹ್ಞೂ ದಿಂಜು ದಿಂಜು ಹಾಂ ಅವೇ ಹಾಂ ಅಂದು ಅಂದ ಅಂದ ಹಾಂ
ಪಠ್ಯ ಪುಸ್ತಕಗಳ ಸುಗ್ಗಿಯೋ ಬಂದಿತು ಹಿಗ್ಗನು ತಂದಿತು ಒಂದು ಕೇಯಿ ಕೊಯ್ಪನ ಪೊರ್ತುಗು ಸುಗ್ಗಿಯನ್ನು ಪನ್ಪಿನಿ. ಇಂಚ ಹೆಚ್ಚಿನ ಜನಕುಲಿಗೆ ಅವೇ ಸುಗ್ಗಿ ತಿಂಗಳು ಒಂದೆನ್ನುವೇರು.
ಅತೆ ಅವು ಅವು ಅತ್ತ ಅಂದ್ ಒಂದು ಸುಗ್ಗಿ ಎಂಚಿನ ಅಂದ್ ಕೇಂಡ ನಂಕ್ ಪೊಲಿ ಬೊಕ್ಕ ಸುಗ್ಗಿ ಅವು ಸಮೃದ್ಧಿದೇನೆ, ಸಂಪತ್ತವು
ಸುಗ್ಗಿ ತಿಂಗಳು ಅವು ಅತ್ತು ಸುಗ್ಗಿ ಮಾರ್ಚಿಡ್ ಬರ್ಪೇನ. ಸಂಪತ್ತು ಹಾಂ ಹಾಂ.
ಸಮೃದ್ಧಿ.
ಸಂಪತ್ತವು ಸಂಪತ್ತು. ಹಲೋ,
ನಮಸ್ಕಾರ.
ನಮಸ್ಕಾರ.
ಬಾರಿ ಪೊರ್ಲು Tulunad ಸಿರಿ ಆಟ ಲೆಕ್ಕ ಹತ್ತು ಪೊರ್ಲು ಬರೊಂದುಂಡು ಪ್ರೋಗ್ರಾಮ್.
ಅಂದೆ ಎಂಚ ಈರ್ನ ತೆಮ್ಮ ಎಂಚಾಂಡೆ ಹರೀಶಣ್ಣ?
ಆ ರಡ್ಡು ಸೈಡ್ ಪೂರ ನಮ್ಮ ಮಕ್ಕಳು ಬಂದಕ್ಕ ಊರ್ದ ಮರ್ದ ಅವೆನ್ ಮಾತ ಇಂಗ್ಲಿಷ್ ಮರ್ದಿನ ಬುಡ್ನಿ ಬೊಕ್ಕ ಎಡ್ಡ ಮಿಂಚಿದ ಕಷಾಯ ಇಲ್ಲ ಶುಂಠಿದ ಐಕ್ ಮತ್ತೆ ಬೆಲ್ಲ ಬಿಲ್ಲಿ ಪಾಡ್ದು ಔಷಧ ಅಪ್ಪೆಲ್ಲ ಪೋಂಡವು ಒಂದ್
ಹಾಂ ಆತೆ ಅವು ಹಿರೇಡ್ದು ಡಾಕ್ಟ್ರೇ ಪೋತು ಡಾಕ್ಟ್ರೇ ಇಲ್ಲ ತೆಮ್ಮಗೆ.
ಅಂದೆ ಆಂಡ ಎಂಕ್ ಬೈತರಿತ ಸುದ್ದಿದರಿತ ಒಂದೆತ್ತ ನಮ್ಮ ತುಪ್ಪೆ ಬಾಣ ಮತ್ತೆ ಮೇಯ ಇರ್ಮನೆ ಹಾಪುಂಡು
ಆತೆ ಆ ಈರ್ ಅವಿನೊಂಜಿ ಈರ್ನ ಭಾವಗುತ್ತುದ ಜಾಲಪೊಲಿನೊಂಜಿ ನೆನಪು ಮಲ್ಪಲೆಗೆ.
ಆ ಪರಿಮಳ ಅಂದಂದು ಎಂಕ್ಲೆನ ಇಲ್ಲದ ಅವೇ ಅವು ರಡ್ಡು ರಡ್ಡು ತುಪ್ಪೆ ಆ ತುಪ್ಪೆ ಪಾಡ್ನ ಅಂದ ಗೌಜೆ ಬೇತ ಬೊಕ್ಕ ಈವನ್ ಈರ್ನ ಬೈತರಿತ ಬೈತರಿತ ಕೆಲವು ತಿಂಡಿ ಹಾಪುಂಡು ಆತಲ ರುಚಿ ಡಾಕ್ಟ್ರೆ.
ಹಾಂ ಅಂದ್ ಅತೆ
ಆ ತುಪ್ಪೆ ಪಾಡ್ನಾಗ ಒಂಜಿ ಇಡೀ ಇಲ್ಲ ಡಾನಿ ಒಂಥರ ಸಂಭ್ರಮ.
ಅಂದ್
ಆನಿ ಕೊಡಿ ಕಡೆ ಏರ್ಲ ಮಧ್ಯಾಹ್ನ ಪಾಯಸ ಮಲ್ಪರಂಡು ಎಂಕ್ಲೈಕ್ ಕೊಂಚ ಎಂಕಲ ಅಜ್ಜೇರ್ ಪನ್ಪಿನ ಹರ್ಷೆ ಮಲ್ಪಲೇನ್ ಹರ್ಷೆ ಮಲ್ಪುಂಡು ಬಂದಾಗ ಪಾಯಸ ಮಲ್ಪುಂಡು ಲೆಕ್ಕ.
ಅಂದ್ ಅಂದ್ ಹಾಂ ಹಾಂ ಹಾಂ
ತುಪ್ಪೆ ಪಾಡ್ನ ಹರ್ಷೆ ಮಲ್ಪಲೇಂದು ಬೊಕ್ಕ ಇಡೀ ಒಂದತ್ತ ನಮ್ಮ ಎಂಕಲ ಉಲಾಯಿ ಜಾಲಿಡೀ ಅಂಬಿದ ಪರಿಮಳ ಪೆತ್ತದ ಅಂಬಿದ ಪರಿಮಳ ಆ ತುಳುಟ ಅಂಬೆ ದುಮ್ನಾನೆ ಮತ್ತೆ ಅಂಬೆಟ್ ಪೋಪೇರ್ ಮತ್ತ ಆನಂದ್ ಜಾಗದ ಅಂಬೆ
ಹ್ಞೂ ಹಾಂ ಅತೆ ಓ ಓಕೆ ಓಕೆ ಇಲ್ಲ ಕುಲ್ಮಾತ ಬತ್ತ ಅಂಬೆಡ್ತು ಒಪ್ಪೇರತೆ.
ಅಂಬೆಟ್ ಪೋಪೇರು ಬೊಕ್ಕ ಮನದಾನಿಗೆ ನುಂಗೆಲ್ ಮೀನು ಏನ ಒಂದು ಮತ ಸಿರಗಚ್ಚ ಮತ ದೀದು ಪೋಪೇರು ಊರ್ದ ಬೆಂಡೆ ಊರ್ದ ಪೀರೆ ಅದ ಪೂರ ಲಾಪುಂಡು ಕೊಡಿ ಕಡೆಲ
ಹ್ಞೂ ತುಪ್ಪೆ ಬಾಡುನ ಕ್ರಮ ಎಂಚತ್ತದ ಹರೀಶಣ್ಣ?
ತುಪ್ಪ ಪಾಡ್ನಾಗ ಒಂದು ಅಡಿಟ್ ಮತ ಒಂದು ಮತ ಪಾಡ್ರೆ ಉಂಡೈತ್ ಮತ ಮುಂದಕ್ಕೆ ಏನನ್ಪೇರು ಮಿತ್ ಕೊಡಿಟ್ಟು ಉರ್ಕು ತಪ್ಪು ಅವನು ಅಂಚಿನ ಮತ ಪಾಡ್ರೆ ಉಂಡು. ಅಡಿಕ್ ಮಾತ್ರ ಅಡಿಕ್ ಒಂತ ದಪ್ಪಡು ಮಲ್ಪೇರು ಅಂಬಿದ ಬಲಸುನ ಅಂಬಿ ಅಡ್ಪುನ
ಇತ್ತೆ ದುಂಬು ತುಪ್ಪೆ ಪಾಡ್ನಾಗ ಮಲ್ಲ ತುಪ್ಪೆ ಅಂದಾಂಡ ನಿಕಲ್ನತ್ತೆ ಬಾವಗುತ್ತುದಂಚಿನ ತುಪ್ಪೆ ಅಂದಾಂಡ ಪೆರ್ಮರಿ ದುಮಿನಾನಿ ಕಟ್ಟದಿ ಒಂದಿತ್ತೇರು.
ಅಂದ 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 ಅವು
ಆ ಅಡಿಕ್
ಇಂಚೆಂಡಲ ದುಮನಾನಿ ಕಟ್ತಿದ್ದಿ
ಇತ್ತೆ ತಂಡತ ಪಾಡಿದ್ದಾರೆ ಅಂದ್
ಅಡಿಕ್ ಪೆರ್ಮರಿ ಪಾಡ್ರೆ ಉಂಡತ್ತೆ.
ಅಂದ್ ಅಂದ್ ಅಂದ್
ಆ ಪೆರ್ಮರಿ ಹಿಡ್ದು ದುಂಬು ಬೊಂಜ ಪಾಡ್ರೆಂಡು, ಐಡ್ದು ಬೊಕ್ಕ ದಡ್ಡು ಪಾಡ್ರೆಂಡು, ತುಪ್ಪೆದ ಕಟ್ಟೆದ ಮಿತ್ತು
ದಡ್ಡು ಪಾಡ್ರೆಂಡು
ಅಂದ ಅಂದಾಯನ
ಐಡ್ದು ಬೊಕ್ಕ ಬೈ ಸಾಲುಗು ದಿವರೆಂಡು, ಐಡ್ದು ಬೊಕ್ಕ ಐತ ಮಿತ್ತಿರ್ದು ಪೆರ್ಮರಿ
ಅಂದಾಯನ ಅಂದಾಯನ
ಪೆರ್ಮಾರಿ ಹಾಂ
ದೀದು ಬೊಕ್ಕ ಬೈ ನಡ್ಪಿನಿ.
ಹಾ ಅಂದಾಯನ ಅಂದಾಯನ ಸರಿ ಸರಿ ಸರಿ. ಬೊಕ್ಕ ಇವನ ಅಂದ್ ಅದಗ ಆಲದ ದೆರ್ಪರೆಗ್ಲ ಸಾಧಾರಣದ ಜವಣರಿಗೆ ಲಾಸ್ಟ್ ಪಾಡ್ನ ಆಲದುಂಡತ್ತೆ ತೀರ್ಥದ ಆಲದ ದನ ಸಖತ್ ಆಲದವು
ಅಂಚಿನ ಪೂರ ಕ್ರಮ ಅಂದ ಅಂದ ಅಂದ. ಅವು ತೇರು ಪುನಃ ಅಲಾದು ಬಲ್ಲು ಪರತ್ತಾಯಿ ಬೊಕ್ಕ ತುಪ್ಪೆಗೆ ಕನ ಒಂದಿತ್ತೇರು ದುಂಬು.
ಅಂದ ಎಂಕುಲು ಕಡ್ಲೆ ಬರಿ ಐನಟ್ಟ ಹತ್ರ ಅದು ಎಂಕ್ಲೆಗ್ ಒಂಜಿ ಒಂಜಿ ಎರಡು ಮೂಜಿ ತಂಡಲ ಬಾರಿ ಬೋಡ ಕೈತಲ್ದಕುಲು ಬಾರಿ ಅಂಚ ಅಕುಲು ಏಪಲ ಕೊರ್ರಂಡ ಅಕಲ ಒಂಜಿ ಕೊಡುಗೆ ಅವು ತುಪ್ಪೆ ನಂದು ಪ್ರತಿ ವರ್ಷ ಬಾರಿ ಕೊರ್ರದ ಆಲತ್ತಿ ಕೊಂತು ನಕ್ಲೆಗ್ ಅವಲ ಅದಕ್ಕೆ ಬೈತ ಬಲ್ಲೆ ಎಂಚ ಗೊತ್ತಿಲ್ಲ ಬೈತ ಒಂಜಿ ಉಂಡು ಕಟ್ಟುವೇರು ಒಂಜಿ ಗಲ್ಗೆಡ ತಿರ್ಗಾದ ಕಟ್ಟುವೇರು ಈ ಉಂಡೆ ಬಿಡ್ತು ಆತಲ ಒಯ್ಪರೆ ಸಾಧ್ಯ ಜಾತಿ ಜೋರುಂಟು.
ಆ ಆ ಹಾ ಆ ಹಾ ಅಂದ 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 ಅಂದ. ಅವು ಪುಚ್ಚೆಪಾಡುನು ಬೊಕ್ಕ ಒಂದು ಈತ ಹರೀಶಣ್ಣ, ಆ ಒಂಜಿ ಜಾಲಪೊಲಿ ದುಂಬು ನಿಕಲ್ನ ಇಲ್ಲಾಡು ಲೆತ್ತೊಂದು ತಿನ್ನದಲ್ಲ ನೆನಪಾಪುಣೇರೆಗ್
ಹಾ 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 ಪಲ್ಲೆ ಸ್ವಾಮಿ. ಒಂಜಿ ಪೊಲಿ ಪೊಲಿ ಮಾತ ಪಂಡ್ರೆ ಉಂಟತೆ ಪೊಲಿ ಪೊಲಿ ಪನ್ಪಿನ ಡೆಟ್ ಒಂಜಿ ಹೊರ ಒಂಚೂರು ಬಲಿಂದ್ರನ್ನ ಲೆಪ್ಪು ಬಲಿಂದ್ರನ್ನಾಗ balindra ಲೆಪ್ಪುನ ಅಂತ ಬಲಿಂದ್ರನ ಸುಗೆಪ್ಪುವೇರು
ಅಂದ್. ಆತ balindra ಲೆಪ್ಪುನು ಪರ್ಬೋಗತ್ತಾ
ಪರ್ಬೋಗು
ಪರ್ಪಗಂಚಲ ಉಂಡತೆ ಪರ್ಪರು ಉಂಡುಳ್ಳ ಆನಿಲ ಒಂಚೂರು balindra ಲೆಪ್ಪುವೇರು ತಟ್ಟೆದ ಚಿನ್ನ ನೆನಪುವೇರು ಬೊಕ್ಕ ಇಲ್ಲ ಇಲ್ಲದ ಒಂದು ಹೊರ ಪಂಜಿಲ್ಲಿ ಬತ್ತೇಶ್ವರ ಅಕುಲು ಈ ತುಪ್ಪದ ಮತ್ತೆ ಒಂದು ತೋನ್ ಅಕುಲ್ಗೆ ಕಲ್ವೇರ್ ಬತ್ತೆರಡ ಅಕುಲು ಬತ್ತೆರಡ ಮತ್ತ ನಮ್ಮ ವರ್ತೆಲ ಪಂಜುರ್ಲ ತೋನ್ ಒಂದು ಅಕಲೆ ಒಂಜಿ
ಅಂದ್. ಹ್ಮ್ ವರ ಒಂಜಿ balindra ಲೆಪ್ಪುಲೆಗೆ ಹರೀಶಣ್ಣ.
ಓ balindra ಓ balindra ಮುದಿಂತ ಬಲಿಯೇ ಓ ಓ balindra ಓ balindra ಮುದಿಂತ ಬಲಿಯೇ ಓ ಓ balindra ಓ balindra ಮುದಿಂತ ಬಲಿಯೇ ಓ ನಡ್ದು ನಡೆದು ಜಾಸ್ತಿ ಬಂದ್ರೆ ಬೇಡ ಉದ್ದಾಗ ಎಂಟು ಟೈಮ್ ಸಮ ಬರುತ್ತೆ
ಕೆಲವು ಕಡೆಟೆ ಕೆಲವು ರೀತಿ ಉಂಡತೆ ಆಂಡ್ ಆ ಪೊರ್ಲಾಂಡ್ ಎಂಕೀರ್ನ ಒಂಜಿ ಸೊರಕೆ ನೋಡಿತ್ತನು ಆ ಈರು ಕೋಟು ಪಾಡೊಂದು ಬತ್ತದ ಪಟ್ಟಾಂಗೋಡು ಕುಲಿಯಾರಡ ಆಯ್ತ ಒಂಜಿ ಗೆಟಪ್ಪೆ ಬೇತೇನೆ ಮದುಮಯನ ಆಯ್ತಾ.
ಅಂದ ಅಂದ ಅಂದು ಅಂದ ಅಂದು
ಆ ಸೊಲ್ಮೇಲಿ ರೇಗಾವೇ ಸೊಲ್ಮೇಲು ಬಾವಗುತ್ತು
ಆವು ಆವು ಸ್ವಾಮಿ ಆವು ಆವು ಬಾರಿ ಕೊಡ್ಲ.
ಹಾಂ ಹಾಂ
ಹರೀಶ್ ಶೆಟ್ರು, ಬಾವಗುತ್ತು ಹರೀಶ್ ಶೆಟ್ರು ಯಾಪಲ ಪಟ್ಟಾಂಗೋಡು ಕುಲ್ಲುವೇರು ಬೊಕ್ಕ ಅರೆಗೆ ದೈವದೇವೇರಿನ ಬೊಕ್ಕ ಬೆನ್ನಿದಲ ಅನುಭವ ಉಂಡು ಬಾರಿ ಎಡ್ಡೆ ತೆರಿದಿನಾರು.
ಹಾಂ ಹ್ಞೂ
ಇತ್ತೆ ನಮ್ಮತ್ತೆ ದಿಂಜ ಪಾತೆರ್ಂದು ಪಾತೆರ್ ಒರಿದು ನಾನಲ್ಲ ದಾದ ಒರಿದು ಅಂದು ಪನ್ನಾಗ ನಮ ತುಳುವೇರ್ನ ಜಾಲ ಪೊಲಿ ಲೆಪ್ಪೊಡು ಅಂಡ ಪೊಲಿಕ್ ಭಾಸ್ಕರಣ್ಯ ಪಂಡೇರು ಪೊಲಿ ಬಂಡವು ಖಾಲಿ ಒಂಜಿ ಪೊಲಿ ಅತ್ತು ಲೆಪ್ಪುನ ಮಾತ್ರ ಪೊಲಿ ಅತ್ತು ಅಂದು ಅಲೇ ಪೊಲಿ ಪಾಡುನಲ ಒಂಜಿ ಪೊಲಿ ಐಡ್ದು ಬೊಕ್ಕ ನಮ್ಮ ಪೊಲಿಕ್ ಬಾರ್ ಕನಪಿನಿ ಅರಿ ಕನಪಿನಿ ಒಂಜಿ ಇತ್ತುಂಡು.
ಹಾಂ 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 ಅಂದೆ
ಬಡ್ಡಿಗಂತಿನಂಚ
ಆ ಪೊಲಿಕ್ ಕನಪಿನ ಐತ ವಿಷಯಗಳು ಪನ್ಲೆದುಕ
ಬೊಲಿಕ್ ಕಣಪಿನ ಬನ್ನಗ ಆ ಸಮಯಡು ದಾದಾಪುಣ ಬನ್ನಗ ಗೇಣಿ ಪಾಣಿ ಕೊರ್ದು ನಟ್ಟಿಗೆ ಮತ ಅರಿಪೂರ ಮುಗಿದೆ ಬೈತರಿ ಇತ್ತ ಒರಿದನ ತೋಜಿಂದ ಅವೇನೇ ಈ ಸೋನ ಕನ್ಯೋಡು ಮತ ತಿಂದಿರ್ದೆ ಕಟ್ಟ ಕಡೆಯಕ್ಕೆ ಕಟದ ಮುಡಿ ಕಟದ ದೀತಿನ ತಿನ್ನ ಕೆರೆಯಿಂದ ಪೋಲು ಮಲ್ತ ದೀತಿನ ಹಪ್ಪಲ ಐಟ್ರ ಬೊಕ್ಕ ಪಾಡ್ದೀತಿನ ಪೆಜಕಾಯಿ ಗೂಂಜಿ ರಚ್ಚ ಮಲ್ತಿನ ಸಾಂತಾನಿ ಉಂದೇನು ಮಾತ ಕನ್ಯಾ ಬನ್ನಾಗ ಒಂದು ಪೂರ ಮುಗಿದು ಪೋನಾಗ ಅವೇಂದು ತಿಂದದ್ದು ಪತ್ತದು ಬಾಯಿದ ಬಚ್ಚೆಲ್ಗೆ ಪುಂಚಿತ ಪೊರ್ತುಲ ಬಡವನಿಗೆ ಉಂಚಿನ ಸಮಯಲ ಉಪ್ಪುನ ಪೊರ್ತುಡು ಏಪ ಹೊಸಬಾರು ಉಲೈ ಬರ್ಪುಣು ಕಾವೇರಿ ಸಂಕ್ರಾಂತಿದಾಗ ಬಣ್ಣಂಗಾಯಿ ಬಾರಲ್ಲ ಕಡೆದು ಆಯ್ಕೆ ತೆಕ್ಕರೆ ಬಾರ್ದು ಬೆಲ್ಲ ಬಾರ್ದು ಹೆಚ್ಚವುದರೆಕ್ ತಡ್ಪೇಡು ಮೈತದು ಆ ಮಣ್ಣಿ ಮಲ್ತದೆ ತಿಂದಿರ್ದು ಈ ಸುಗ್ಗಿದ ಕಂಡದ ಬೆನ್ನಿ ಬೆನ್ಪಿಂಚಿತ್ತ ಸಮಯ ಆ ಉಮೇದು ಅದಗ ಕಡ್ತಿನ ಬರಿ ಪೂಜಿನ ಬರಿ ಮಣ್ಣು ನೀರು ಚೂರ್ಲ ಅಂಚಿಂಚಿ ಪೋವಂದೆ ಲೆಕ್ಕ ಉದ್ದ ಪಲ್ಲ ಸರ್ಕೆ ಮಲ್ತದು ಪಲಾಯಿ ಪಾಡ್ದಾದು ಸುಗ್ಗಿದ ಅಧಿಕ್ರಯನ ಮುಂಗೆ ಬರ್ಪಾಯನ ಬಿತ್ತಿನ ದೂಜಿ ಕೊಡಿಪು ಮಿತ್ತು ಬರ್ಪಿನ ಸಮಯಡು ಆ ಅರ್ಧ ನೀರು ಕಟ್ಟಿನೆಕ್ ಪರ್ಬದ ಈ ಗುರ್ಜಿ ಪಡೆದು ದೀಪೋಲೇನು ಮಾತ ಕಂಡದ ಕೋಂಟುಲೇನು ಪೂರ ದೀಂಚಿನ ತುಡರದ ದೀಪ ಮಿತ್ತು ಪೋದು ತೂನಗ ಅವು ಡಬ್ಬಲ್ ತೋಜಿನ ಒಂಜಿ ನೀರು ನಿರಿಯಲು ಬೊಕ್ಕ ಮಿತ್ತಿರ್ದ ಕಂಡದ ಕೋಡಿಡ್ಲ ಆ ದೀಪದಾಗ ತೋಜಿನಾಗ ಆ ಬಲೇಂದ್ರನ ಲೆಪ್ಪುಂಚಿತ್ತಿನ ಪೊರ್ಲು ಅವು ಬಣ್ಣಗ ಆ ಬಲೇಂದ್ರ ಆ ಮೂಜಿ ದಿನ ಅರ್ಪಣ ಲೆಕ್ಕನೆ
ಹ್ಮ್ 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 ಹಾಂ ಹಾಂ ಹ್ಮ್ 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 ಮಣ್ಣಿ ಅತೆ ಹ್ಮ್ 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 ಅಂದ್ ಹ್ಮ್ ಹ್ಮ್ ನಮ್ಮ ಅಕೇರಿಗೆ ಪಟ್ಟಣ ಅಕೇರಿಗೆ ಲೆಪ್ಪುಲೇ ಹಾಂ ಬೊಕ್ಕ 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 ಲೆಪ್ಪುಗ ಅದೇ ಐತೆ ಹರಿಶಣ್ಣೆ ಲೆತ್ತೇರತ್ತೆ ಆರು ಎಲ್ಲಿಡಿ ಲೆತ್ತೇರವೇನು ನಿಜವಾದ ಬಲಿ ಅಂದರೆ ಬಲಿಯ ಚಕ್ರವರ್ತಿನ ಲೆಪ್ಪುನಾಗತ್ತೆ ನಮ್ಮ ಪೆದಮ್ಮು ಲೆಪ್ಪು ಅತ್ತೆ ಯಾನಾಯ್ಕಿತ ಈ ಜವನೇರೇಪುರ ದಾದ ನಮ್ಮ ಪನೋಡು ಕೇಂಡ ಇನಿ ದಾದಾತನಂದು ಪನ್ನಗ ಜವನೆರಿಗೆ ಕ್ವಶ್ಚನ್ ಬರ್ಪಿನ ಸಹಜ ಸಹಜನೇ ದಾಯಿಗೆ ಬರ್ಪುಣು ಒಂದು ಪನ್ನಾಗ ಇನಿತ್ತ ಕೆಲವು ಆಚರಣೆಗಳು ತತ್ತದು ಪೋದು ಎಂಚಿನೆಂಚಿನ ಒಂದುಂಡು ಎಂಚಿನೆಂಚಿನಿಂದ ಆ ಒಂದುಂಡು ದಯಪನ್ನಾಗ ನಂಕಿನಿ ಯೂಟ್ಯೂಬ್ ಲೇಡು ವಾಟ್ಸಪ್ ಲೇಡು ಆ ಬೊಕ್ಕ ಸೋಷಿಯಲ್ ಮೀಡಿಯಾದ ಗ್ರೂಪ್ ಲೇಡು ಬರ್ಪಿನ ಕೆಲವು ತುಳು ಉಂದಾಂಡ ಅವು ಒಂಜೆ ಕೊಂಜರ ಒಂದು ಬರ್ಪುಣು ಒಂಜಿ ನಮ್ಮ ಇಡೀ ಆ ಸಂಸ್ಕೃತಿನೇ ಒಂಜಿ ರೀತಿ ಅಧಪತನ ಮಲ್ತಿಲೆಕ್ಕ ಅಡಿಮೇಲು ಮಲ್ತಿನಂಚಿನ ಕೆಲವು ಸುದ್ದಿಲೇನು ನಮ್ಮ ತೂಪ ಆಂಡ ನಿಜವಾದ ಆ ಒಂಜಿ ನಮ್ಮ ಪ್ರಾಕ್ಟಿಕಲ್ ನಾಲೆಜ್ ಇಂದು ಪನ್ಪುಜಾನೆ ಒಟ್ಟು ನಿಜವಾದ ಅನುಭವಿಸಿದಿನ ನಾಲೆಜ್ ಇತ್ತೆ ಆ ಈರ್ನಂಚಿನ ಕುಲು ನಿಜವಾದ ಅನುಭವಿಸಿನಂಚಿನ ನಾಲೆಜ್ ಅವು
ಆ ಅವೊಂಜಿ ಕ್ರಮ ಅದಗತ್ತದೆ ಅಂದ ಅಂದ ಹಾಂ ಅಂದ ಅಂದ ಹಾಂ ಸಹಜ ಅಂದ ಸರಿ ಹಾಂ ಹಾಂ ಅಂದ ಅಂದ ಅಂದ್ ಅಂದ್ ಪ್ರಾಕ್ಟಿಕಲ್ ಬೇತೆ ಆರ್ಟಿಕಲ್ ಬೇತೆ ಬೇತೆ ಹಾಂ
ಆರ್ಟಿಕಲ್ ಬೇತೆ ಅಂದ್ ಅಂದ್ ಇತ್ತದ ಪೂರ ಆರ್ಟಿಕಲ್ ಅತೆ.
ಹಾಂ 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 ಹಾಂ.